ಅಂತಹ ಶ್ರೀ ಸೋಮನಾಥ ದೇವರಿಗೆ ಮಹಿಷಮರ್ದನಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸ್ತಾ, ನಮಗೆಲ್ಲರಿಗೂ ಆಶೀರ್ವಾದದ ಮುಖಾಂತರ ನಮ್ಮನ್ನೆಲ್ಲ ಪಾವನಗೊಳಿಸಿದಂತಹ ಪರಮಪೂಜ್ಯ ಸ್ವಾಮೀಜಿಯವರ ಪಾದಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸ್ತಾ, ಧರ್ಮಸ್ಥಳ ಕ್ಷೇತ್ರದ ಪೂಜಾ ಪೂಜ್ಯ ಕಾವಂದರಿಗೆ ಹೆಗಲು ಕೊಟ್ಟು ಆ ಕ್ಷೇತ್ರದ ಬೆಳವಣಿಗೆಯಲ್ಲಿ ನಿತ್ಯ ನಿರಂತರ ಕೆಲಸ ಕಾರ್ಯವನ್ನು ಮಾಡ್ತಿರುವಂತಹ ಪೂಜ್ಯ ಹರ್ಷೇಂದ್ರ ಕುಮಾರ್ ಮತ್ತು ಸುರೇಂದ್ರ ಕುಮಾರ್ ಅವರಿಗೆ ತಲೆಬಾಗಿ ವಂದಿಸ್ತಾ, ಸಮಾರಂಭದ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಗಣ್ಯರಿಗೆ ವಂದಿಸ್ತಾ, ಸೇರಿರುವಂತಹ ಶ್ರದ್ಧೆಯ ಬಂಧುಗಳೇ, ಸಾರ್ಥಕತೆಯ ಮನೋಭಾವನೆ ಇವತ್ತು ಕಾಣ್ತಾ ಇದೆ. ಎಂಟು ಶತಮಾನಗಳ ಹಿಂದೆ ತಿರುಮಲರಾಯ ಚೌಟರು ಈ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡುವ ಸಂದರ್ಭದಲ್ಲಿ ನಾವಿರಲಿಲ್ಲ. ಆದರೆ ಇವತ್ತು ಚೌಟರ ಮನೆತನದ ಪ್ರತಿನಿಧಿ ಪಟ್ಟ ಆಗಲಿಲ್ಲ ಅಂತ ಹೇಳಿದರು. ಆದರೆ ಮೂಡುಬಿದಿರೆಯ ಜನತೆಯ ದೃಷ್ಟಿಯಲ್ಲಿ ಚೌಟರ ಅರಮನೆಯ ಅರಸು ಯಾರು ಅಂತ ಕೇಳಿದರೆ ಅದು ನಮ್ಮೆಲ್ಲರ ಪ್ರೀತಿಯ ಕುಲದೀಪರು. ಅವರ ನೇತೃತ್ವದಲ್ಲಿ ಇವತ್ತು ಮತ್ತೊಮ್ಮೆ ಆ ಸೋಮನಾಥನಿಗೆ ಬ್ರಹ್ಮಕಲಶ ಪುನರ್ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಭಾಗವಹಿಸಲಿಕ್ಕೆ ನಮಗೆ ಅವಕಾಶ ಸಿಕ್ಕಿರುವಂಥದ್ದು ನಮ್ಮೆಲ್ಲರ ಪೂರ್ವ ಜನ್ಮದ ಸುಕೃತದ ಫಲ ಅಂತ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಲೇಬೇಕಾಗತ್ತೆ. ವೇದಿಕೆಯಲ್ಲಿ ಎಲ್ಲರೂ ಕುಲದೀಪರ ಗುಣಗಾನವನ್ನು ಮಾಡ್ತಾ ಇದ್ರು, ಅವರನ್ನ ಪಕ್ಕದಲ್ಲಿ ಹೇಳ್ತಾ ಇದ್ರು, ನಾನಲ್ಲ ನಾನಲ್ಲ ನಾನಲ್ಲ. ಅದು ಸತ್ಯ, ನಾವೆಲ್ಲರೂ ಭಗವಂತನ ದೃಷ್ಟಿಯಲ್ಲಿ ನಿಮಿತ್ತ ಮಾತ್ರ. ಆದರೆ ಇದರ ನೇತೃತ್ವವನ್ನು ಎಲ್ಲರಿಗೆ ಪಡೀಲಿಕ್ಕೆ ಸಾಧ್ಯ ಇಲ್ಲ. ಸೋಮನಾಥ ನಿರ್ಧಾರ ಮಾಡಿದ್ರು, ಕುಲದೀಪರ ನೇತೃತ್ವದಲ್ಲೇ ನನ್ನ ಪುನರ್ ಪ್ರತಿಷ್ಠಾಪನೆ ಆಗಬೇಕು, ಅದು ಜೀರ್ಣೋದ್ಧಾರ ಆಗಬೇಕು ಎನ್ನುವ ಸಂಕಲ್ಪ ಸೋಮನಾಥರದು. ಅದರಿಂದಾಗಿ ಇಲ್ಲಿ ಕುಲದೀಪರು ನಿಮಿತ್ತ ಆದರೂ ಕೂಡ ಸಾವಿರಾರು ಜನ ಇವತ್ತು ಕೈ ಜೋಡಿಸಿದ್ದಾರೆ, ಸಾವಿರಾರು ಜನ ದೇಣಿಗೆಯನ್ನು ಕೊಟ್ಟಿದ್ದಾರೆ, ಅನೇಕ ಭಕ್ತರು ಭಕ್ತಿಯ ಸಮರ್ಪಣೆಯನ್ನು ಇತ್ತು ಕೊಟ್ಟಿದ್ದಾರೆ. ಆದರೆ ಅದಕ್ಕಿಂತ ಎಲ್ಲ ಮುಖ್ಯ ಯಾವುದು ಅಂತ ಕೇಳಿದರೆ, ಕುಲದೀಪರು ನಿತ್ಯ ನಿರಂತರ ನಮ್ಮ ಹತ್ರ ಹೇಳ್ತಾ ಇರುವಂಥದ್ದು ಮೂಡಬಿದ್ರೆಯ ಜನತೆಯ ಗ್ರಾಮಸ್ಥರ, ಈ ಪುತ್ತಿಗೆಯ ಗ್ರಾಮಸ್ಥರ ಶ್ರಮದಾನ. ಕಳೆದ ಎರಡೂವರೆ ವರ್ಷಗಳಿಂದ ನಿತ್ಯ ನಿರಂತರ ನೂರು ಜನ, ಇನ್ನೂರು ಜನ, ಸಾವಿರಾರು ಜನ ಇಲ್ಲಿ ಬಂದು ನಿತ್ಯ ನಿರಂತರ ಶ್ರಮದಾನ ಮಾಡುವುದರ ಮುಖಾಂತರ ಸುಮಾರು ದೇವಸ್ಥಾನದ ಆರ್ಥಿಕ ವ್ಯವಸ್ಥೆಗೆ ಮೂರು ಕೋಟಿಯಷ್ಟು ಉಳಿತಾಯವನ್ನು ಮಾಡಿಕೊಟ್ಟಿದ್ರೆ ಅದು ನಮ್ಮ ಪುತ್ತಿಗೆಯ ಗ್ರಾಮಸ್ಥರು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಉಲ್ಲೇಖ ಮಾಡಲೇಬೇಕು. ಅದಕ್ಕೋಸ್ಕರ ಈ ಶ್ರಮದಾನವನ್ನು ಮಾಡಿದಂತಹ ಎಲ್ಲ ಕರಸೇವಕರಿಗೆ ಭಕ್ತಿಪೂರ್ವಕವಾದಂಥ ಪ್ರಣಾಮಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೇನೆ.
ಅನೇಕ ಸಂದರ್ಭದಲ್ಲಿ ನಮಗೆ ಪ್ರಶ್ನೆ ಬರ್ತದೆ, ಭಗವಂತನಿಗೆ ಈ ರೀತಿಯ ಭವ್ಯವಾದಂತಹ ದೇಗುಲದ ಅವಶ್ಯಕತೆ ಉಂಟಾ? ಭಗವಂತನಿಗೆ ಬೇಕಾಗಿಲ್ಲ, ಆದರೆ ಭಕ್ತರಿಗೆ ಬೇಕಾಗಿದೆ. ಇಲ್ಲಿ ಭಕ್ತರ ಭಕ್ತಿಯ ದ್ಯೋತಕ ಇವತ್ತು ನಿರ್ಮಾಣ ಆಗಿದ್ದು, ಇವತ್ತು ಕುಲದೀಪರು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದು ದುಡ್ಡಿನಿಂದ ಅಲ್ಲ, ಜನರ ಪ್ರೀತಿ ಮತ್ತೆ ಆತ್ಮವಿಶ್ವಾಸದಿಂದ ಈ ಒಂದು ಬೃಹತ್ ದೇವಸ್ಥಾನ ನಿರ್ಮಾಣ ಆಗಿದೆ ಅಂತ ಹೇಳಿದರೆ ಕೂಡ ನಿಜವಾಗಿ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಣುರೇಣು ತೃಣಕಾಷ್ಟದಲ್ಲಿ ಭಗವಂತ ಇದ್ದಾನೆ ಎನ್ನುವ ನಂಬಿಕೆಯಿಂದ ಜೀವನ ಮಾಡ್ತಾ ಇದ್ದೇವೆ. ಪ್ರಕೃತಿಯಲ್ಲಿ ಭಗವಂತನನ್ನು ನಾವು ಕಾಣ್ತೇವೆ. ಇವತ್ತು ಬ್ರಹ್ಮಕಲಶ ಅಂತ ಹೇಳಿದರೆ ಕೂಡ ಅದು ಭಗವಂತನ ಹೆಸರಿನಲ್ಲಿ ನಡೆಯುವಂಥದ್ದು ಪ್ರಕೃತಿಯ ಆರಾಧನೆ. ಪಂಚಭೂತಾತ್ಮಕವಾದಂತಹ ಶರೀರವನ್ನು ಹೊಂದಿರುವಂತಹ ನಮಗೂ ಪ್ರಕೃತಿಗೂ ವಿಶೇಷವಾದ ನಂಟು ಇರುವುದರಿಂದ ಪ್ರಕೃತಿಯ ಜೊತೆಗೆ ಜೊತೆಗೆ ನಾವು ಬದುಕಬೇಕು ಎನ್ನುವ ಹಿರಿಯರ ಸಂದೇಶದ ಮುಖಾಂತರ ನಾವು ಬದುಕ್ತಾ ಇದ್ದೇವೆ. ಯಾವಾಗ ನಾವು ಪ್ರಕೃತಿಯನ್ನು ಬಿಟ್ಟು ಬದುಕ್ತೇವೆ ಆವಾಗ ಪ್ರಕೃತಿ ವಿಕೋಪಗಳು ಬರ್ತದೆ. ಯಾವಾಗ ಪ್ರಕೃತಿಯ ಜೊತೆಯಲ್ಲಿ ನಾವು ಬದುಕ್ತೇವೆ ಆವಾಗ ಪ್ರಕೃತಿ ನಮ್ಮ ಜೊತೆ ಸಹಕಾರವನ್ನು ನೀಡುತ್ತದೆ. ಅದೇ ಇವತ್ತು ಬ್ರಹ್ಮಕಲಶದ ಔಚಿತ್ಯ. ಇವತ್ತು ಬ್ರಹ್ಮಕಲಶ ಅಂದಾಗ ಅನೇಕರು ಆಧ್ಯಾತ್ಮಿಕ ಚಿಂತನೆಯನ್ನು ಮಾತ್ರ ಮಾಡ್ತಾರೆ. ನಾನು ಬ್ರಹ್ಮಕಲಶವನ್ನ ಮಾಡ್ತಿರುವಂತಹ ತಂತ್ರಿಗಳಲ್ಲಿ ಮಾತಾಡಿದಾಗ ತಂತ್ರಿಗಳು ಬ್ರಹ್ಮಕಲಶದ ಒಂದು ಪೂರ್ಣತ್ವವನ್ನು ನನಗೆ ಪರಿಚಯಿಸಿದರು. ಬ್ರಹ್ಮಕಲಶ ಎನ್ನುವಂಥದ್ದು ಭಗವಂತನ ಹೆಸರಿನಲ್ಲಿ ನಡೆಯುವಂಥ ಒಂದು ಪ್ರಕೃತಿಯ ಆರಾಧನೆ. ಯಾವ ರೀತಿಯ ಪ್ರಕೃತಿಯ ಆರಾಧನೆ ಅಂತ ಕೇಳಿದರೆ, ನಾಳೆ ಬ್ರಹ್ಮಕಲಶ ಆಗ್ತದೆ ಆರನೇ ತಾರೀಕು. ಸಾವಿರದ ಎಂಟು ಕಲಶವನ್ನು ಇಡ್ಲಿಕ್ಕೋಸ್ಕರ ಸುಂದರವಾದಂತಹ ಮಂಡಲವನ್ನು ರಚನೆ ಮಾಡ್ತಾರೆ. ತಂತ್ರಿಗಳು ಹೇಳಿದರು, ಆ ಮಂಡಲದ ರಚನೆಯ ಮುಖಾಂತರ ನಾವು ಭೂಮಿ ತತ್ವದ ಆರಾಧನೆಯನ್ನ ಮಾಡ್ತೇವೆ. ಮಂಡಲದ ನಾಲ್ಕು ಬದಿಗಳಲ್ಲಿ ದೀಪವನ್ನು ಇಡ್ತೇವೆ, ಆ ಮೂಲಕ ಅಗ್ನಿ ತತ್ವದ ಆರಾಧನೆಯನ್ನ ಮಾಡ್ತೇವೆ. ಆ ಮಂಡಲದ ಮಧ್ಯೆ ಕಲಶವನ್ನು ಇಟ್ಟು ಅಲ್ಲಿ ವರುಣ ತತ್ವದ ಆರಾಧನೆಯನ್ನ ಮಾಡ್ತೇವೆ. ಯಜ್ಞದ ಮುಖಾಂತರ ಆಕಾಶ ತತ್ವದ ಆರಾಧನೆ ಆಗ್ತದೆ. ವೇದ ಮಂತ್ರದ ಮುಖಾಂತರ ವಾಯು ತತ್ವದ ಆರಾಧನೆಯನ್ನ ಮಾಡ್ತೇವೆ. ಈ ರೀತಿ ಪಂಚತತ್ವಗಳ ಆರಾಧನೆಯನ್ನು ಮಾಡುವುದರ ಮುಖಾಂತರ ಈ ಪರಿಸರದಲ್ಲಿ ಪ್ರಕೃತಿಯಲ್ಲಿ ಇರುವ ಇರುವಂತಹ ಆ ಭಗವಂತನ ಚೈತನ್ಯವನ್ನ ಆ ಕಲಶಕ್ಕೆ ಆಹ್ವಾನ ಮಾಡುವುದರ ಮುಖಾಂತರ, ಆ ಕಲಶವನ್ನ ಭಗವಂತನಿಗೆ ಅಲ್ಲಿ ಸಂಪನ್ನ ಮಾಡುವುದರ ಮುಖಾಂತರ ಪ್ರಕೃತಿಯ ಶಕ್ತಿಯನ್ನ ಕೊಡುವಂತಿದೆ ಅದು ಭಗವಂತನ ಆರಾಧನೆ, ಅದೇ ಬ್ರಹ್ಮಕಲಶ. ಈ ರೀತಿ ಪ್ರಕೃತಿಯ ಆರಾಧನೆಯ ಜೊತೆಗೆ ಮನುಷ್ಯ ಬದುಕಬೇಕು. ಆ ಮೂಲಕ ಬದುಕಿದಾಗ ಈ ಭೂಮಿಯಲ್ಲಿ ಮನುಷ್ಯ ಮಹೇಶ್ವರನಾಗ್ತಾನೆ, ಮಾನವ ಮಾಧವನಾಗ್ತಾನೆ ಎನ್ನುವುದನ್ನ ತೋರಿಸಿಕೊಟ್ಟಿರುವಂಥ ಏಕೈಕ ದೇಶ ಭಾರತ. ಈ ರೀತಿ ಭಗವಂತನ ಆರಾಧನೆ, ಸೋಮನಾಥನ ನಿತ್ಯ ನಿರಂತರ ಆರಾಧನೆಯನ್ನ ಚೌಟ ಮನೆತನ ಇವತ್ತು ಮಾಡ್ತಾ ಬರುತ್ತಿರುವಂಥದ್ದು ನಮ್ಮೆಲ್ಲರ ಸೌಭಾಗ್ಯ. ಕಳೆದ ಮೂರು ನಾಲ್ಕು ವರ್ಷಗಳಿಂದ ಈ ದೇವಸ್ಥಾನದ ನಿರ್ಮಾಣಕ್ಕೋಸ್ಕರ ಒಂದು ತಪಸ್ಸಿನ ರೀತಿಯಲ್ಲಿ ಮಾಡ್ತಿರುವಂತಹ ಕುಲದೀಪರ ಮುಖದಲ್ಲಿ ಇವತ್ತು ಬದಲಾವಣೆಯನ್ನು ಕಾಣ್ತಾ ಇದ್ದೇವೆ. ಮುಖದಲ್ಲಿ ಒಂದು ತೇಜಸ್ವಿ ಇವತ್ತು ಕಾಣ್ ತೇಜಸ್ಸನ್ನು ಕಾಣ್ತಾ ಇದ್ದೇವೆ. ಒಬ್ಬ ಅರಸು ಪ್ರತಿನಿಧಿ, ಅರಸು ಯಾವ ರೀತಿ ಇರಬೇಕು ಎನ್ನುವ ಒಂದು ರಾಜಪ್ರಭುತ್ವದ ಛಾಯೆ ಆ ಮುಖದಲ್ಲಿ ಕಾಣ್ತಿರುವುದನ್ನು ನಾವೆಲ್ಲರೂ ಇವತ್ತು ಗಮನಿಸಬಹುದು. ಈ ರೀತಿ ಭಗವಂತನ ಕಾರ್ಯದಲ್ಲಿ ನಾವಿವತ್ತು ಮಾಡುವಂಥದ್ದು ಅದು ಸಮರ್ಪಣೆಯ ಮನೋಭಾವನೆ. ನಮಗೆಲ್ಲರಿಗೊಂದು ಋಣ ಇದೆ, ತಾಯಿಯ ಋಣ ಇದೆ, ತಂದೆಯ ಋಣ ಇದೆ, ಎಲ್ಲರ ಋಣ ಇದೆ. ಆದರೆ ಅದಕ್ಕಿಂತಲೂ ಹೆಚ್ಚಾಗಿ ಭಗವಂತನ ಋಣ ಇದೆ. ಯಾಕಂತೇಳಿದರೆ ಈ ದೇವಭೂಮಿಯಲ್ಲಿ ಜನ್ಮವನ್ನು ನಮಗೆ ಭಗವಂತ ಕಲ್ಪಿಸಿಕೊಟ್ಟಿದ್ದಾನೆ. ಈ ಸಮಾಜದ ಋಣವನ್ನು, ಭಗವಂತನ ಋಣವನ್ನು ತೀರಿಸಬೇಕಾದರೆ ಈ ರೀತಿಯ ಭಗವಂತನ ಕಾರ್ಯದ ಮುಖಾಂತರ ಮಾತ್ರ ಸಾಧ್ಯ ಇದೆ ಎನ್ನುವ ಸತ್ಯವನ್ನು ನಾವೆಲ್ಲರೂ ಅರಿತುಕೊಂಡಾಗ ನಮ್ಮೆಲ್ಲರ ಜೀವನ ಪಾವನ ಆಗ್ತದೆ. ಈ ನಿಟ್ಟಿನಲ್ಲಿ ಭಗವಂತನ ಕಾರ್ಯದಲ್ಲಿ ನಿತ್ಯ ನಿರಂತರ ದುಡಿದಂತಹ ಎಲ್ಲ ಕರಸೇವಕರಿಗೆ, ಎಲ್ಲ ದಾನಿಗಳಿಗೆ, ಎಲ್ಲ ಭಗವದ್ಭಕ್ತರಿಗೆ ಮತ್ತೊಮ್ಮೆ ತಲೆಬಾಗಿ ವಂದಿಸ್ತಾ ಈ ಪುತ್ತಿಗೆ ಸೋಮನಾಥ ದೇವಸ್ಥಾನದ ಮುಖಾಂತರ ಮತ್ತೊಮ್ಮೆ ಧರ್ಮ ಜಾಗೃತಿಯಾಗಲಿ ಎನ್ನುವ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ನನ್ನ ಮಾತನ್ನ ಸೋಮನಾಥನ ಸನ್ನಿಧಾನಕ್ಕೆ ಅರ್ಪಣೆ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ಸಮರ್ಪಣಾ ಭಾವ, ಸರಳತೆ ಮತ್ತು ನಮ್ರತೆಯಿಂದ ಸೇವೆಗೈದು ಈ ಒಂದು ಕ್ಷೇತ್ರವನ್ನ ಅತ್ಯಂತ ಸೃಜನಶೀಲ ಕ್ರಿಯಾ ಕೇಂದ್ರವನ್ನಾಗಿಸಿದ ಎಲ್ಲರನ್ನೂ ನೆನಪಿಸಿಕೊಂಡ ಸುದರ್ಶನ್ ಎಂ ಇವರಿಗೆ ವಂದನೆಗಳು. ನಮ್ಮ ಬದುಕಿನಲ್ಲಿ ಒದಗಿ ಬರುವಂಥ ಸುಖ ಸೌಲಭ್ಯಗಳನ್ನು, ಸವಲತ್ತುಗಳನ್ನು ಸಮಾಜಕ್ಕೆ ಹಂಚಿಕೊಳ್ಳುವ ಮೂಲಕ ಸ್ಫೂರ್ತಿಯಾಗುವವರು ಹಲವಾರು ಜನ. ಅದೇ ರೀತಿಯಲ್ಲಿ ಇಲ್ಲಿಯ ಈ ಕ್ಷೇತ್ರದ ಮಹಾತ್ಮೆಯನ್ನು ಹೆಚ್ಚಿಸುವಲ್ಲಿ ಸ್ಫೂರ್ತಿಯಾಗಿ ಕಾಳಜಿಯಿಂದ ಒಂದಿಷ್ಟನ್ನು ನೀಡಿ ಸೇವೆ ಅನ್ನುವಂಥ ಪ್ರಜ್ಞೆಯನ್ನು ಮೆರೆದವರನ್ನು ಈ ಸಂದರ್ಭದಲ್ಲಿ.